ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಒಂದೇ ಒಂದು ನಯ ಪೈಸಾ ರೈತರ ಅಕೌಂಟ್ಗೆ ಹಾಕ್ಲಿಲ್ಲ. ಇಲ್ಲಿ ಬಂದಿರತಕ್ಕಂತ ರೈತರು ಯಾರಾದ್ರೂ ಹೇಳ್ರಿ, ಕಾಂಗ್ರೆಸ್ ಸರ್ಕಾರ ಕಿಸಾನ್ ಸಮ್ಮಾನ ಯೋಜನೆಯಲ್ಲಿ ನೀಡಿರ್ತಕ್ಕಂತ ಸಹಾಯಧನವನ್ನು ಹಾಕಿದಾರಾ? ಇದು ಒಂದೇ ಅಲ್ಲ, ರೈತರ ಪಂಪ್ ಸೆಟ್ಗಳನ್ನು ಅಳವಡಿಸ ಅಳವಡಿಸಿಕೊಳ್ಳೋದಿಕ್ಕೆ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಕೇವಲ ಇಪ್ಪತ್ತೈದು ಸಾವಿರ ರೂಪಾಯಿ ಮಾತ್ರ ಡಿಪಾಸಿಟ್ ಮಾಡಬೇಕಾಗಿತ್ತು. ಆದ್ರೆ ಇವತ್ತೇನಾಗಿದೆ, ಎಷ್ಟು ಕೇಳ್ತಾ ಇದ್ದಾರೆ? ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ನೀವು ಅವರಿಗೆ ಕೊಟ್ರೆ ಮಾತ್ರ ನಿಮ್ಮ ತೋಟಗಳಲ್ಲಿ ಟ್ರಾನ್ಸ್ಫಾರ್ಮರ್ ಅನ್ನ ಫಿಕ್ಸ್ ಮಾಡ್ತಾರೆ.
ರೈತ ಪರ ಹೋರಾಟಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರಿಗೆ ರಸಗೊಬ್ಬರ ನೀಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಇಲ್ಲ, ಕೆಜಿಎಫ್ ಅಲ್ಲಿ ವಿಶೇಷವಾಗಿ ಈ ರೀತಿ ಆಗಿದೆ. ನಮ್ಮ ಕಾಂಗ್ರೆಸ್ಸಿನ ಸಹೋದರರು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ನೀವು ಕೊಟ್ಟಂತ ಅಧಿಕಾರ ನೀವು ಎಂಜಾಯ್ ಮಾಡಿದ್ರೆ ಇನ್ನೊಬ್ರ ಕೈ ಕೊಟ್ಬಿಟ್ಟಿದ್ದೀರಿ. ಅವರೆಲ್ಲೋ ಕುತ್ಕೊಂಡು ಈ ಕ್ಷೇತ್ರದ ಅಧಿಕಾರವನ್ನ ಮಾಡ್ತಾ ಇದ್ದಾರೆ. ಅಧಿಕಾರಿಗಳನ್ನ ವರ್ಗಾವಣೆ ಮಾಡ್ಬೇಕಾದ್ರೂ ಕೂಡ ಕೋಲಾರ್ಗೆ ಹೋಗ್ಬೇಕು. ಯಾವುದೇ ಒಂದು ಅನುದಾನ ಬಂದ್ರೆ ಅದನ್ನ ಹಂಚಬೇಕಾದ್ರೂ ಕೋಲಾರ್ಗೆ ಹೋಗ್ಬೇಕು. ಯಾವುದೇ ಒಬ್ಬ ವ್ಯಕ್ತಿಗೆ ತೊಂದರೆ ಆದ್ರೂ ಕೂಡ ಕೋಲಾರ್ಗೆ ಹೋಗಿ ಕೈ ಕಟ್ಕೊಂಡು ಅವ್ರ ಮನೆ ಬಾಗಿಲು ನಿಂತ್ಕೋಬೇಕು. ಆದ್ರೆ ನಾವು ಅಧಿಕಾರದಲ್ಲಿದ್ದಂತ ಹತ್ತು ವರ್ಷಗಳ ಅವಧಿಯಲ್ಲಿ ಕಾಂಗ್ರೆಸ್ ಇರ್ಬೋದು, ಜೆಡಿಎಸ್ ಇರ್ಬೋದು, ಬಿಜೆಪಿ ಇನ್ ಯಾವುದೇ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಇರ್ಬೋದು, ನಾವ್ ಯಾರು ಕೂಡ ಮನೆ ಹತ್ರ ಕಾಯಿಸ್ಕೊಂಡು ಮನೆ ಬಾಗಿಲು ಮುಂದೆ ನಿಂತ್ಕೊಂಡು ನಾಳೆ ಬಾ ನಾಳಿದ್ ಬಾ ಅಂತ ಹೇಳಿ.
ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರಿಗೆ ರಸಗೊಬ್ಬರ ನೀಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ.
ಬಿಜೆಪಿಯ ರೈತ ಪರ ಹೋರಾಟಕ್ಕೆ, ಬಿಜೆಪಿಯ ರೈತ ಪರ ಹೋರಾಟಕ್ಕೆ, ಬಿಜೆಪಿ ಜೆಡಿಎಸ್ ರೈತ ಪರ ಹೋರಾಟಕ್ಕೆ.
ಒಂದೇ ಒಂದು ನಯ ಪೈಸಾ ರೈತರ ಅಕೌಂಟ್ಗೆ ಹಾಕ್ಲಿಲ್ಲ. ಇಲ್ಲಿ ಬಂದಿರತಕ್ಕಂತ ರೈತರು ಯಾರಾದ್ರೂ ಹೇಳ್ರಿ, ಕಾಂಗ್ರೆಸ್ ಸರ್ಕಾರ ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ನೀಡಿರ್ತಕ್ಕಂತ ಸಹಾಯಧನವನ್ನು ಹಾಕಿದಾರಾ? ಇದು ಒಂದೇ ಅಲ್ಲ, ರೈತರ ಪಂಪ್ ಸೆಟ್ಗಳನ್ನು ಅಳವಡಿಸ ಅಳವಡಿಸಿಕೊಳ್ಳೋದಿಕ್ಕೆ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಕೇವಲ ಇಪ್ಪತ್ತೈದು ಸಾವಿರ ರೂಪಾಯಿ ಮಾತ್ರ ಡಿಪಾಸಿಟ್ ಮಾಡಬೇಕಾಗಿತ್ತು. ಆದ್ರೆ ಇವತ್ತೇನಾಗಿದೆ, ಎಷ್ಟು ಕೇಳ್ತಾ ಇದ್ದಾರೆ? ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ನೀವು ಅವರಿಗೆ ಕೊಟ್ರೆ ಮಾತ್ರ ನಿಮ್ಮ ತೋಟಗಳಲ್ಲಿ ಟ್ರಾನ್ಸ್ಫಾರ್ಮರ್ ಅನ್ನ ಫಿಕ್ಸ್ ಮಾಡ್ತಾರೆ. ಆದ್ರೆ ಎಲ್ಲಿಗೆ ಹೋಗಿ ನಿಂತಿದೆ ನೋಡ್ರಿ. ಬಿಜೆಪಿ ಸರ್ಕಾರ ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ಕೇವಲ ಇಪ್ಪತ್ತೈದು ಸಾವಿರ, ಆದ್ರೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಮೂರು ಲಕ್ಷಕ್ಕೆ ಅದನ್ನು ಏರಿಸಿದ್ದಾರೆ. ಇದು ರೈತರ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಸರ್ಕಾರ ಹೌದು ಅಲ್ಲ?
ಇದೇ ರೀತಿ ರೈತರಿಗೆ ಸರ್ಕಾರ ಬರೋಕ್ ಅಧಿಕಾರಕ್ಕೆ ಬರೋಕ್ ಮುಂಚೆ ನಾವು ಅಧಿಕಾರಕ್ಕೆ ಬಂದ್ರೆ ಯಾರ್ಯಾರ ಮನೆಯಲ್ಲಿ ಹಾಲು ಉತ್ಪಾದಕರಿದ್ದಾರೋ ಅವರೆಲ್ಲರಿಗೂ ಕೂಡ ಸಹಾಯಧನವನ್ನ ನಾವು ಐದರಿಂದ ಏಳು ರೂಪಾಯಿ ಹೆಚ್ಚು ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ರು, ಮಾತನ್ನ ಕೊಟ್ರು. ಯಾವ ರೈತರ ಅಕೌಂಟ್ಗೆ ಹೋಗಿದೆ ಏಳು ರೂಪಾಯಿ ಹೇಳ್ರಿ ಇಲ್ಲಿ ತನಕ? ಈ ರಾಜ್ಯದಲ್ಲಿ ರೈತರಿಗೆ ಕೊಡಬೇಕಾಗಿರ್ತಕ್ಕಂಥದ್ರೆ ಹಾಲು ಯಾರ್ಯಾರು ಉತ್ಪಾದಕರು ಮಾಡ್ತಾರೋ, ಉತ್ಪಾದಕರಿದಾರೋ ಅವರೆಲ್ಲರಿಗೂ ಕೂಡ ಇಲ್ಲಿ ತನಕ ಮುನ್ನೂರ ಇಪ್ಪತ್ತು ಕೋಟಿ ಸಹಾಯಧನ ಬಾಕಿ ಇಟ್ಕೊಂಡಿದ್ದಾರೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ನಿಮ್ಗೆ ಕೈಗಾರಿಕಾ ಪ್ರದೇಶದಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಅವರಿಗೆ ಸಹಾಯಧನ ಕೊಡಬೇಕು ಅಂತ ಹೇಳಿ ನಮ್ಮ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಅದನ್ನ ಆದೇಶ ಜಾರಿಗೆ ತಂದು ಕೊಟ್ಟಿದ್ದಂಥದ್ದು ಕೂಡ ಇವತ್ತು ನಮಗೆ ದಾಖಲೆಗಳಲ್ಲಿದೆ. ಆದ್ರೆ ಈ ಸರ್ಕಾರ ಬಂದ ಮೇಲೆ ಕಳೆದ ಎರಡೂವರೆ ವರ್ಷಗಳಿಂದ ಎಂಟು ನೂರು ಕೋಟಿ ಬಾಕಿ ಇಟ್ಕೊಂಡಿದೆ. ಅಂಗನವಾಡಿಗಳಿಗೆ ಅವರಿಗೆ ಸರಿಯಾದ ಸಂಬಳ ಸಿಕ್ಕಿಲ್ಲ. ಮಾನ್ಯ ನಮ್ಮ ಕುಮಾರಣ್ಣವರು ಕೇಂದ್ರ ಸಚಿವರಾಗಿದ್ದಾರೆ ಇವತ್ತು. ಇಲ್ಲಿಂದ ಮತ್ತು ಅಂಗನವಾಡಿ ಟೀಚರ್ಗಳು ಏನಿದ್ದಾರೆ ಅವರೆಲ್ಲರೂ ಕೂಡ ದೆಹಲಿಗೆ ಹೋಗಿ ಅಲ್ಲಿ ಅವರ ಅಳಲನ್ನ ತೋರ್ಕೊಳ್ತಾ ಇದ್ದಾರೆ. ಆದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಏನಾಗಿದೆ, ಇದೆಯಾ ಇಲ್ವಾ? ಇದನ್ನ ನಾವು ಪ್ರಶ್ನೆ ಮಾಡ್ಬೇಕಾ ಬೇಡ? ರೈತರು ಇವತ್ತು ಧರಣಿಗೆ ಬಹಳಷ್ಟು ಜನ ಬರದೇ ಇರಬಹುದು. ಅವರ ಹೊಲ ಗದ್ದೆಗಳಲ್ಲಿ, ತೋಟಗಳಲ್ಲಿ ಬೆಳೆದಂತ ಬೆಳೆಗಳು ನೀರು ಕಟ್ಕೊಂಡು ಅವರನ್ನ ಅದನ್ನ ಹಸಿರು ಮಾಡ್ಕೊಂಡಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಾವಾದ್ರೂ ಅವರ ಪರವಾಗಿ ನಿಂತು ಹೋರಾಟ ಮಾಡ್ಬೇಕಲ್ಲ. ಅದಕ್ಕೆ ಇವತ್ತು ಬೀದಿಗೆ ಬಂದು ಹಿಡಿದು ನಾವು ಹೋರಾಟ ಮಾಡ್ತಾ ಇದೀವಿ ಬಂಧುಗಳೇ. ನೀವೆಲ್ಲರೂ ಕೇಳಬೇಕು, ಸಾರ್ವಜನಿಕರು ಕಳೆದ ಎರಡೂವರೆ ವರ್ಷಗಳಲ್ಲಿ ಈ ಕ್ಷೇತ್ರದಲ್ಲಿ ಓಟ್ ಹಾಕಿ ನೀವು ಗೆಲ್ಲಿಸಿದಂತ ಶಾಸಕರು ಈ ಜನರ ಪರವಾಗಿ, ಈ ಕ್ಷೇತ್ರದಲ್ಲಿರ್ತಕ್ಕಂಥ ರೈತರ ಪರವಾಗಿ, ಬಡವರ ಪರವಾಗಿ, ದೀನದಲಿತರ ಪರವಾಗಿ ಏನ್ ಮಾಡಿದ್ದಾರೆ ಅನ್ನುವಂಥದ್ದನ್ನ ನೀವೆಲ್ಲರೂ ಪ್ರಶ್ನೆ ಮಾಡ್ಬೇಕು. ಇಲ್ಲ, ಕೆಜಿಎಫ್ ಅಲ್ಲಿ ವಿಶೇಷವಾಗಿ ಈ ರೀತಿ ಆಗಿದೆ. ನಮ್ಮ ಕಾಂಗ್ರೆಸ್ಸಿನ ಸಹೋದರರು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ನೀವು ಕೊಟ್ಟಂತ ಅಧಿಕಾರ ನೀವು ಎಂಜಾಯ್ ಮಾಡಿದ್ರೆ ಇನ್ನೊಬ್ರು ಕೈ ಕೊಟ್ಬಿಟ್ಟಿದ್ದೀರಿ. ಅವರೆಲ್ಲೋ ಕುತ್ಕೊಂಡು ಈ ಕ್ಷೇತ್ರದ ಅಧಿಕಾರವನ್ನ ಮಾಡ್ತಾ ಇದ್ದಾರೆ. ಅಧಿಕಾರಿಗಳನ್ನ ವರ್ಗಾವಣೆ ಮಾಡ್ಬೇಕಾದ್ರೂ ಕೂಡ ಕೋಲಾರ್ಗೆ ಹೋಗ್ಬೇಕು. ಯಾವುದೇ ಒಂದು ಅನುದಾನ ಬಂದ್ರೆ ಅದನ್ನ ಹಂಚಬೇಕಾದ್ರೂ ಕೋಲಾರ್ಗೆ ಹೋಗ್ಬೇಕು. ಯಾವುದೇ ಒಬ್ಬ ವ್ಯಕ್ತಿಗೆ ತೊಂದರೆ ಆದ್ರೂ ಕೂಡ ಕೋಲಾರ್ಗೆ ಹೋಗಿ ಕೈ ಕಟ್ಕೊಂಡು ಅವ್ರ ಮನೆ ಬಾಗಿಲು ನಿಂತ್ಕೋಬೇಕು. ಆದ್ರೆ ನಾವು ಅಧಿಕಾರದಲ್ಲಿದ್ದಂತ ಹತ್ತು ವರ್ಷಗಳ ಅವಧಿಯಲ್ಲಿ ಕಾಂಗ್ರೆಸ್ ಇರ್ಬೋದು, ಜೆಡಿಎಸ್ ಇರ್ಬೋದು, ಬಿಜೆಪಿ, ಇನ್ಯಾವುದೇ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಇರ್ಬೋದು, ನಾವ್ ಯಾರು ಕೂಡ ಮನೆ ಹತ್ರ ಕಾಯಿಸ್ಕೊಂಡು ಮನೆ ಬಾಗಿಲು ಮುಂದೆ ನಿಂತ್ಕೊಂಡು ನಾಳೆ ಬಾ ನಾಳಿದ್ ಬಾ ಅಂತ ಹೇಳಿದ್ ಯಾವ ಉದಾಹರಣೆನಿಲ್ಲ. ಸಾರ್ವಜನಿಕವಾಗಿ ಮಾತಾಡ್ತಾ ಇದ್ದೀನಿ ನಾನು. ಆದ್ರೆ ನಮ್ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಅನುದಾನಗಳು ಎಷ್ಟು ಸಾವಿರಾರು ಲೆಕ್ಕದಲ್ಲಿ ತರ್ತಾ ಇದೀವಿ ನಾವು. ಇವತ್ತು ಬೆರಳೆಣಿಕೆ ಎಷ್ಟು? ಒಂದು ಎರಡು. ಒಂದು ಪಂಚಾಯತಿಗೆ ಮನೆ ಕೊಡ್ಬೇಕಾದ್ರೆ ಒಂದು ಎರಡು ಮನೆ. ಯಾವ್ದು ವಿಡಿಯೋ ನೋಡಿದೆ ಈ ಗೊಲ್ಲಳ್ಳಿ ಪಂಚಾಯತಿನಲ್ಲಿ ಶಾಸಕರು ಹೋಗಿದ್ದಾಗ ಸಾರ್ವಜನಿಕರು ಕೇಳ್ತಾ ಇದ್ರು ಮನೆಗಳಿಗೆ ಕಿತ್ತಾಡ್ಕೊಂಡು. ಒಂದು ಮನೆಯಲ್ಲೂ ಎರಡು ಮನೆನೂ ಇಲ್ಲ.
ಆದ್ರೆ ಬಿಜೆಪಿ ಸರ್ಕಾರ ಇದ್ದಾಗ ಹತ್ತು ಸಾವಿರ ಮನೆ ತಂದ್ವಿ. ಹಂಗಾದ್ರೆ ಒಂದು ಪಂಚಾಯತ್ಗೆ ಎಷ್ಟು? ಐನೂರಿಂದ ಆರ್ನೂರು ಮನೆ ಕೊಟ್ವಿ. ನಮ್ಮ ಅಧ್ಯಕ್ಷರು ಇಲ್ಲೇ ಇದ್ದಾರೆ. ಅವಾಗ ಅವರು ಚೇರ್ಮನ್ ಆಗಿ ಅಲ್ಲೆಲ್ಲ ಪಂಚಾಯತಿ ನಿಭಾಯಿಸ್ತಾ ಇರ್ತಾ ಸಂದರ್ಭದಲ್ಲಿ ಅವರೇ ಹಚ್ಚಿದ್ರು ಕೇಳಿ. ಇದು ನಿದರ್ಶನ, ದಾಖಲೆ, ಸುಳ್ಳು ಹೇಳೋದಲ್ಲ. ರಾಜ್ಯದಲ್ಲಿ ಇವತ್ತು ಮುಖ್ಯಮಂತ್ರಿ ಪದವಿ ಕಿತ್ತಾಟ, ಮಂತ್ರಿ ಆಗದ ಕಿತ್ತಾಟ, ರಾಜ್ಯದ ಜನರ ಅಭಿವೃದ್ಧಿ ಇವತ್ತು ಶೂನ್ಯ ಆಗಿದೆ, ಸೊನ್ನೆ ಆಗಿದೆ. ಯಾವಾಗ ಯಾವಾಗ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೋ ಅವಾಗೆಲ್ಲನೂ ಕೂಡ ರಾಜ್ಯದಲ್ಲಿ ಅಧಿಕಾರ ಶೂನ್ಯ. ಬಿಜೆಪಿ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ನೀವು ಯೋಚನೆ ಮಾಡ್ರಿ. ಇವತ್ತು ನಾವಿಲ್ಲಿ ನಿಂತು ಮಾತಾಡ್ತಾ ಇದೀವಿ, ಈ ಬೀದಿನಲ್ಲಿ, ಈ ಸರ್ಕಲ್ ಅಲ್ಲಿ ನಿಂತು ಮಾತಾಡ್ತಾ ಇದೀವಿ. ಯಾರು ಮಾಡಿದ್ ಇದೆಲ್ಲ ಕೆಲಸ ಹೇಳ್ರಿ? ಈ ಸರ್ಕಾರ ಈ ಈ ಸರ್ಕಲ್ ಹೆಂಗಿತ್ತು, ಊರ್ ಹೆಂಗಿತ್ತು? ನಮ್ದು ಯಾವ್ದು ಇಲ್ಲ, ಸ್ವಂತ ಸೈಟ್ ಇಲ್ಲ, ಸ್ವಂತ ಮನೆ ಇಲ್ಲ. ಆದ್ರೆ ಇರ್ತಕ್ಕಂಥವ್ರಿಗೆ ಅಡಿ ಲೆಕ್ಕದಲ್ಲಿ ಮಾರ್ತಾವ್ರೆ. ಬಾಡಿಗೆ ಬಾಡಿಗೆಗಳು ಎಷ್ಟು ಬೆಳೆದಿದೆ, ಅಂಗಡಿಗಳಲ್ಲಿ ವ್ಯಾಪಾರ ಎಷ್ಟು ಬೆಳೆದಿದೆ. ಅಂದ್ರೆ ಅವ್ರ ಬದುಕಸ್ನ ಮಾಡ್ತಾ ಮಾಡುವಂತ ಕೆಲಸ ಜನಪ್ರತಿನಿಧಿಗಳಿರ್ಬೇಕು. ಹಾಕಿರೋ ರೋಡ್ ಗುಂಡಿ ಬಿದ್ರೆ ಟ್ಯಾಪೆ ಮುಚ್ಕೊಂಡು ಹೋಗೋದಲ್ಲ. ನನ್ನ ಅವಧಿಯಲ್ಲಿ ನಾನು ಏನ್ ವಿಶೇಷವಾಗಿ ಮಾಡ್ಬೇಕು ಈ ಜನರಿಗೆ, ನನಗೆ ಅಧಿಕಾರ ಕೊಟ್ಟಿದ್ದಾರೆ ಅಂತೇಳಿ ಹೆಂಗಂದ್ರೆ ನಂಗೆ ನಡ್ಕೊಳ್ಳೋದಲ್ಲ. ಅಧಿಕಾರ ಕೊಟ್ಟದ ಮೇಲೆ ಅಧಿಕಾರ ಸ್ವತಃ ನಿಭಾಯಿಸುವಂತ ಶಕ್ತಿ ಸಾಮರ್ಥ್ಯ ಯಾರ್ಯಾರಿಗಿಲ್ವ ಅವ್ರಿಗೆಲ್ಲ ಹತ್ತು ಸಾವಿರ ಮನೆಗಳನ್ನ ತಂದ್ವಿ. ಈಗಲ ಪಂಚಾಯತಿಗೆ ಐದು ಹತ್ತು ಕಿತ್ತಾಡ್ತಾವ್ರೆ, ಐದು ಹತ್ತು ಕಿತ್ತಾಡ್ತಾವ್ರೆ. ಅದು ಇಲ್ಲ ಅಂತೇಳಿ ಗೆದ್ದಂತ ಚುನಾಯಿತ ಪ್ರತಿನಿಧಿಗಳು ಕೇಳ್ತಾ ಇದ್ದಾರೆ. ಆದ್ರೆ ನಿಮ್ಮನ್ನ ನಂಬಿ ಕಾಂಗ್ರೆಸ್ ಸರ್ಕಾರ ಏನೆಲ್ಲ ಸುಳ್ಳು ಭರವಸೆಗಳನ್ನು ಕೊಟ್ಟು ಅದು ನಿಜವಾಗ್ಲೂ ಕೊಡ್ತಾರೆ ಅಂತೇಳಿ ನಿಮಗೆ ನಂಬಿ ಮತವನ್ನ ಕೊಟ್ರಲ್ಲ, ಅವ್ರಿಗೆ ನೀವೇನ್ ಮಾಡಿದಿರಿ? ಅವರ ಸಮಾಧಿ ಮೇಲೆ ನೀವು ಸರ್ಕಾರವನ್ನ ಮಾಡ್ತಾ ಇದ್ದೀರಿ. ಇದು ನ್ಯಾಯನ, ಧರ್ಮನ ಹೇಳ್ರಿ? ಸುಳ್ಳು ಭರವಸೆಗಳನ್ನ ಕೊಟ್ಟಂತ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಕಳೆದ್ರು ಕೂಡ ನಾನು ಮುಖ್ಯಮಂತ್ರಿ, ನೀವು ಮುಖ್ಯಮಂತ್ರಿ, ನೀವು ಮುಖ್ಯಮಂತ್ರಿ, ನಾನು ಮುಖ್ಯಮಂತ್ರಿ. ದಿನ ಬೆಳಗಾದ್ರೆ ಅದೇ ಸುದ್ದಿ. ಯಾವುದೇ ಟಿವಿ ಆನ್ ಮಾಡ್ರಿ, ಟಿವಿ ಇರ್ಲಿ, ನಿಮ್ ಕೈಲಿರ್ತಕ್ಕಂಥ ಮೊಬೈಲ್ ಆನ್ ಮಾಡಿದ್ರು ಕೂಡ ಯೂಟ್ಯೂಬ್ಗಳಲ್ಲಿ ಅದೇ ಬರ್ತಾ ಇದೆ. ಬೇರೆ ಇನ್ಯಾವ್ದ ಜನಪರ ಕಲ್ಯಾಣ ಕಾರ್ಯಕ್ರಮಗಳು ಇವತ್ತು ಜಾರಿ ಮಾಡಿದ್ದಾರೆ, ಆದೇಶ ಮಾಡಿದ್ದಾರೆ, ಅವರಿಗೆ ಸಹಾಯಧನ ಸಿಕ್ಕಿದೆ. ರೈತರಿಗೆ ಅವರಿಗೆ ಬೆಳೆದಂತ ಬೆಳೆಯುವಂತ ಸಂದರ್ಭದಲ್ಲಿ ಏನೇನು ಸಲಕರಣೆಗಳನ್ನು ಕೊಡಬೇಕಾಗಿತ್ತು, ಸಬ್ಸಿಡಿಗಳನ್ನ ಕೊಡಬೇಕಾಗಿತ್ತು, ಅವು ಯಾವೂ ಇಲ್ಲ. ಎಂಟು ನಿಗಮಗಳಿದೆ, ಎಂಟು ನಿಗಮಗಳಲ್ಲೂ ಕೂಡ ಒಂದೇ ಒಂದು ನಯಾ ಪೈಸೆ ಇಲ್ಲ. ಯಾರು ಕೂಡ ಇವತ್ತು ನನ್ನ ಒಂದು ಆರ್ಥಿಕವಾಗಿ ಬದುಕಬೇಕು, ಸ್ವಾವಲಂಬಿಯಾಗಿ ನಾನು ಬದುಕಬೇಕು, ಸರ್ಕಾರ ಇದೆ, ಸರ್ಕಾರದಿಂದ ನನಗೆ ಸೌಲಭ್ಯ ಸಿಗ್ತದೆ ಅಂತ ಯಾರು ಕೂಡ ಧೈರ್ಯದಿಂದ ಬದುಕುವಂತ ವಾತಾವರಣ ಇಲ್ಲ.
ಕೇವಲ ಅಧಿಕಾರಿಗಳಿಗೆ ಸಂಬಳ ಕೊಟ್ಕೊಂಡು ಇವತ್ತು ಆ ನಿಗಮಗಳು ನಡೀತಾ ಇದೆ. ಯಾವ ಕಚೇರಿಯಲ್ಲೂ ಒಂದು ನಯ ಪೈಸೆ ಇಲ್ಲ. ಭದ್ರಾ ಡ್ಯಾಮ್ ಯೋಜನೆ ಯೋಜನೆ ನಿಮ್ಗೆ ಗೊತ್ತಿದೆ, ಅದು ಬ್ಯಾರಿಕೇಡ್ಗಳನ್ನ ಕಿತ್ತೋಗಿ ನೀರು ಹರಿದು ಹೋಗ್ತಾ ಇತ್ತು. ಅದನ್ನ ಸರಿ ಮಾಡ್ಲಿಕ್ಕೆ ಗುತ್ತಿಗೆದಾರರು ಮುಂದೆ ಬಂದ್ಮೇಲೆ ಅವ್ರ ಕೈಲಿ ಕೆಲಸ ಮಾಡಿಸ್ಕೊಂಡು ಹತ್ತು ಕೋಟಿ ರೂಪಾಯಿ ಕೆಲಸ ಮಾಡ್ತಿರ್ತಕ್ಕಂಥ ಬಿಲ್ ಪಾವತಿ ಮಾಡಿಲ್ಲ ಈ ಸರ್ಕಾರ. ಹತ್ತು ಕೋಟಿ, ಇನ್ನು ಸಾವಿರಾರು ಕೋಟಿ ಎಲ್ಲಿದೆ ಹೇಳಿ? ಯಾವ ಜನ ಕೇಳಿದ್ರು ನಿಮ್ಮ ಐದು ಗ್ಯಾರಂಟಿನ? ನಿಮ್ ಮನೆ ಬಾಗಿಲು ಕೇಳಿದ್ರ ನಮ್ಗೆ ಐದು ಗ್ಯಾರಂಟಿ ಕೊಡಿ, ನಿಮ್ಗೆ ಓಟ್ ಹಾಕ್ತೀವಿ, ಅದರಿಂದನೇ ನಮ್ ಜೀವನ ಅಂತ ಯಾರಾದ್ರೂ ಅಂಗ್ಲಾಚ್ಕೊಂಡು ನಿಮ್ಮ ಹತ್ರ ಬಂದಿದ್ರಾ? ನೀವೇ ತಾನೇ ಹೇಳಿದ್ರಿ. ಈ ಸುಳ್ಳು ಗ್ಯಾರಂಟಿಗಳು ಯಾವ ಜನರಿಗೂ ಬೇಕಾಗಿರ್ಲಿಲ್ಲ. ಜನಕ್ಕೆ ಬೇಕಾಗಿದ್ದು ಆರೋಗ್ಯ, ಬಸ್ ಸೌಕರ್ಯ, ರಸ್ತೆ ಸೌಲಭ್ಯ, ರೈತರು ಬೆಳೆದಂತ ಬೆಲೆಗೆ ನಿಗದಿತ ಮಾಡಿ ಅವರಿಗೆ ಯಾವುದೇ ಮಾರುಕಟ್ಟೆಗೆ ಹೋದಂತ ಸಂದರ್ಭದಲ್ಲಿ ದಲ್ಲಾಳಿಗಳ ಕಾಟ ಇಲ್ಲದೆ ನೇರವಾಗಿ ಖರೀದಿ ಮಾಡುವಂತ ಕೇಂದ್ರಗಳನ್ನ ಸ್ಥಾಪನೆ ಮಾಡುವುದನ್ನ ಕೇಳ್ತಾ ಇದ್ರು ರೈತರು ಅಷ್ಟೇ, ಬೇರೆ ಇನ್ನೇನು ಕೇಳಿ ಶೂರನು ಅಲ್ಲ ಅನ್ನೋ ನಾನು ಹೇಳಿದ್ದಲ್ಲ, ಇದು ನಾನ್ ನೋಡಿ. ಅದಕ್ಕೆ ತಕ್ಕಂಗೆ ಅಧಿಕಾರ ಮಾಡ್ಬೇಕಾ? ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ಸಿನ ಎಲ್ಲಾ ಮುಖಂಡರುಗಳು ನೀವು ಅಧಿಕಾರ ಚಲಾಯಿಸಿ, ನಿಮ್ ಸರ್ಕಾರ ಇದೆ, ನಿಮ್ ಎಂ ಎಲ್ ಎ ಇದ್ದಾರೆ, ನೀವು ಓಟ್ ಹಾಕಿ ಗೆಲ್ಸಿದ್ದು. ಇನ್ಯಾರೋ ದೂರದಿಂದ ಮೂವತ್ತು ಕಿಲೋಮೀಟರ್ ಬಂದು ಇಲ್ಲಿ ಅಧಿಕಾರ ಮಾಡ್ಬೇಕಂದ್ರೆ ನಿಮ್ ಪರಿಸ್ಥಿತಿ ಏನಾಗ್ಬೇಕು ಹೇಳ್ರಿ? ನಿಮ್ ಮನೆಗಳಲ್ಲಿ ನೀವು ಯಾರಿಗಾದ್ರೂ ನಿಮ್ ಊರಲ್ಲಿ ಮನೆ ಕೊಡ್ತೀನಿ, ಲೋನ್ ಕೊಡ್ತೀನಿ, ಬೋರ್ವೆಲ್ ಕೊಡ್ತೀನಿ, ರೋಡ್ ಹಾಕ್ಸ್ತೀನಿ, ಪೊಲೀಸರು ಫೋನ್ ಮಾಡ್ತೀನಿ, ತಹಸೀಲ್ದಾರ್ ಫೋನ್ ಮಾಡ್ತೀನಿ, ಎ ಸಿ ಡಿ ಸಿ phone ಮಾಡ್ತೀನಿ ಅನ್ನುವಂತ ಧೈರ್ಯ ನಿಮಗಿದೆ ಇವತ್ತು? ಯಾರೋ ಒಬ್ಬರು ಮಾಡೋದು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳ ಕೆಲಸ, ಯಾವ ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡುವಂತ ಸಂದರ್ಭದಲ್ಲಿ ಸಾರ್ವಜನಿಕ ಮತದಾರ ಪ್ರಭುಗಳು ಮತ ಕೊಟ್ಟು ಆಯ್ಕೆ ಮಾಡಿದ ಮೇಲೆ ಅವರ ಸೇವಕರಾಗಿ ನಾವು ಕೆಲಸ ಮಾಡಬೇಕು. ನೇರವಾಗಿ ಅವರ ಜೊತೆಯಲ್ಲಿ ಅವರ ಕಷ್ಟಗಳನ್ನ ಬಗೆಹರಿಸುವಂತ ಒಂದು ವಾತಾವರಣ ನಿರ್ಮಾಣ ಆಗಬೇಕು. ಆದ್ರೆ ಕೆಜಿಎಫ್ ಅಲ್ಲಿ ಆಗಿಲ್ಲ, ಇನ್ಯಾರೋ ಅಧಿಕಾರ ಮಾಡ್ತಾ ಇದ್ದಾರೆ. ಆದ್ರೆ ನೀವು ಸುಮ್ಮನೆ ಇದ್ರು ಭಾರತೀಯ ಜನತಾ ಪಾರ್ಟಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ನಾವೆಲ್ಲರೂ ಕೂಡ ಇನ್ನು ಮುಂದೆ ಸುಮ್ಮನೆ ಇರ್ತಕ್ಕಂಥ ಭ್ರಮೆ ಇರೋದಿಲ್ಲ. ಎಲ್ಲೆಲ್ಲಿ ಅನ್ಯಾಯ ಅಕ್ರಮಗಳು ನಡೀತದೋ ನಾವು ಬೀದಿಗಿಳಿದು ಹೋರಾಟ ಮಾಡ್ತೇವೆ. ಕೆಲವರು ಅನ್ಕೊಂಡಿರ್ಬೋದು, ಈ ಕ್ಷೇత్రంలో ఎమ్మెల్యేని అడిగే వాళ్ళే లేదు, వాళ్ళని దండించే వాళ్ళే లేదు, వాళ్ళది ఆర్భాటం అయిపోయింది, వాళ్ళకి అట్టమే లేదు ಅನ್ನೋ ತರ ಮಾತಾಡ್ತಾರೆ ಜನ. ನಿನ್ನೆ ಕೂಡ ಯಾವ್ದೊಂದು ಕಾರ್ಯಕ್ರಮಕ್ಕೆ ಹೋದಾಗ ಇದೆಲ್ಲ ಚರ್ಚೆ ಆಯ್ತು. ಎಲ್ಲಿ ಯಾರನ್ನು ಜನ ಕೇಳಕ್ ಹೋಗ್ಬೇಡ್ರಿ.
ನಮ್ದೇನು ನಡೆಯಲ್ಲ, ಎಲ್ಲ ಅವ್ರದೇ, ಏನು ಕೇಳಿದ್ರು ಏನು ಆಗಲ್ಲ ಅಂತ ಹೇಳ್ತಾರೆ. ಅಸಹಾಯಕ ಮಾತುಗಳನ್ನ ಆಡ್ತಾ ಇದ್ದಾರೆ. ಇಂಥ ಪರಿಸ್ಥಿತಿ ಕೆಜಿಎಫ್ ತಾಲೂಕು ಬರಬಾರ್ದಾಗಿತ್ತು, ಬರಬಾರ್ದಾಗಿತ್ತು. ಬಂಧುಗಳೇ, ಮಾಡಿ ತೊಲಗಿಸೋದೇನ್ ಬೇಕಾಗಿಲ್ಲ. ಅವ್ರ ಪಕ್ಷದವರೇ ಅವ್ರನ್ನ ಅದನ್ನ ಮುಗಿಸ್ತಾರೆ. ಗೊತ್ತಿದೆ ಗುಂಪುಗಳು ಹೆಂಗ್ ಹೆಂಗಾಗಿದೆ ಅಂತೇಳಿ. ಈ ಅಧಿವೇಶನ ಇವತ್ತಿಂದ ಪ್ರಾರಂಭ ಆಗಿದೆ, ಚಳಿಗಾಲದ ಅಧಿವೇಶನ. ಈ ಅಧಿವೇಶನ ಮುಗಿದ ನಂತರ ಏನ್ ಬೇಕಾದ್ರೂ ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು. ಉಪಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿ ಕೊಡದಿದ್ರೆ ಅವ್ರೇನ್ ಸುಮ್ಮನೆ ಇರ್ತಕ್ಕಂಥ ವ್ಯಕ್ತಿ ಅಲ್ಲ. ಇಲ್ಲ ಇವ್ರಿಗೇನ ಕೊಟ್ರೆ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯನವರು ಅವರೇ ಸುಮ್ಮನೆ ಕೂಡಂತವ್ರಲ್ಲ, ಎಲ್ಲರೂ ಹಠವಾದಿಗಳೇ. ಈ ಹಠವಾದಿ ಮಧ್ಯದಲ್ಲಿ ಅಧಿಕಾರ ಏನಾಗತ್ತೆ ಅಂತೇಳಿ ನಾವೆಲ್ಲರೂ ಕೂಡ ಕಾದ್ ನೋಡ್ಬೇಕಾಗಿದೆ, ಕಾದ್ ನೋಡ್ಬೇಕಾಗಿದೆ. ಯಾವುದೇ ಸಂದರ್ಭದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಅದಕ್ಕೆಲ್ಲದಕ್ಕೂ ಕೂಡ ಜೆಡಿಎಸ್ ಮತ್ತು ಬಿಜೆಪಿ ಎಲ್ಲ ಪದಾಧಿಕಾರಿಗಳು, ಕಾರ್ಯಕರ್ತರುಗಳು ರಾಜಕೀಯವಾಗಿ ತಾವೆಲ್ಲರೂ ಕೂಡ ಸಜ್ಜಾಗಬೇಕು. ಸಾರ್ವಜನಿಕ ಬಂಧುಗಳು ಇನ್ನು ಮುಂದೆ ಆದ್ರೂ ಬರುವಂತ ಚುನಾವಣೆಗಳಲ್ಲಿ ಯಾರಿಗೆ ಮತವನ್ನ ಹಾಕದೆ ಈ ಕ್ಷೇತ್ರದ ಜನ ಹತ್ತಿರ ಸಿಗ್ತಾರೆ, ನೇರವಾಗಿ ನಾವು ಹೋಗಿ ಮಾತಾಡಬಹುದು, ನೇರವಾಗಿ ಸಮಸ್ಯೆಗಳನ್ನ ಬಗೆಹರಿಸುವಂತ ಒಂದು ವಾತಾವರಣ ನಿರ್ಮಾಣ ಆಗತ್ತೆ ಅನ್ನುವಂಥದ್ದು ಯೋಚನೆ ಮಾಡಿ ನೀವು ಮತದಾನ ಮಾಡಬೇಕಾಗಿದೆ ಬಂಧುಗಳೇ. ಗ್ರಾಮ ಪಂಚಾಯತಿ ಚುನಾವಣೆ ಬರುತ್ತೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಸೊಸೈಟಿ ಎಲ್ಲವೂ ಚುನಾವಣೆಗಳು ಬರ್ತದೆ ಮುಂದಿನ ದಿನಗಳಲ್ಲಿ. ಅವೆಲ್ಲ ಸಂದರ್ಭದಲ್ಲಿ ಸಾರ್ವಜನಿಕ ಬಂದು ಈ ರೀತಿ ಒಬ್ಬರಿಗೆ ಅಧಿಕಾರ ಕೊಟ್ಟು ಕೋಲಾರ ಕೊಟ್ಟು ಈ ಕ್ಷೇತ್ರ ನೆಮ್ಮದಿಯಂತ ಬದುಕುವಂತ ಒಂದು ವಾತಾವರಣ ನಿರ್ಮಾಣ ಮಾಡಬೇಕಂದ್ರೆ ಸ್ವತಃ ನೀವು ತೀರ್ಮಾನ ಮಾಡಬೇಕು. ನಾವು ಈ ಹತ್ತು ವರ್ಷಗಳ, ಎರಡೂವರೆ ವರ್ಷ, ಒಂದು ಐದು ವರ್ಷ, ಏಳುವರೆ ವರ್ಷ ನಾವು ಮಾಡಿದ ತಪ್ಪನ್ನ ಮತ್ತೆ ಮಾಡಬಾರದು ಅನ್ನುವಂತ ತೀರ್ಮಾನ ಮಾಡಬೇಕು ಬಂಧುಗಳೇ.